ಆತ್ಮೀಯ ಬಂಧುಗಳೇ, ಸಸಿಹಿತ್ಲು ಶ್ರೀ ಭಗವತಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ 25ನೇ ವರ್ಷದ ತಿರುಗಾಟನು ಈ ವರ್ಷದ ನವೆಂಬರ್ 24ನೇ ತಾರೀಕು ದಾನಿ ಪ್ರಾರಂಭ ಮಲ್ತದು. ಈ 24ನೇ ದಿನದ ಈ ಸೇವೆ ಬಂಟ್ವಾಳಡು ಇನಿ ನಡೆದುಕೊಂಡು ಕರಿನ 24 ವರ್ಷ ಯಶಸ್ವಿಯಾದ ತಿರುಗಾಟವನ್ನು ಮಲ್ತದು. ತಿರುಗಾಟದ ಬೊಳ್ಳಿ ಪರ್ವನು ಆಚರಣೆ ಮಲ್ಪುಂಚಿನ ಈ ಪೊರ್ತುಡು ಈ ವರ್ಷದ ತಿರುಗಾಟದ ಒಂಜಿ ಪ್ರಸಂಗ ತುಳು ಹಾಸ್ಯಮಯ ಪ್ರಸಂಗ ಬೊಳ್ಳಿ ತೊಟ್ಟಿಲು. ಈ ಪ್ರಸಂಗನು ಬರೆಯಿನಾರು ನಮ್ಮ ಊರುದ ನಮ್ಮ ನೆರೆಕರೆತ ಕೈತಲ್ದ ಕಿನ್ನಿ ಬೆಟ್ಟದ ವಸಂತೆರು. ವಸಂತೆರು ಕರಿನ 6 ವರ್ಷ ಈ ಮೇಳೋಡು ಲೈಟಿಂಗ್ ಬೊಕ್ಕ ಧ್ವನಿ ಇಂದೆತ್ತ ವ್ಯವಸ್ಥೆಯನ್ನು ತೂವೊಂದುಲ್ಲೆರ್. 6 ವರ್ಷ ಈ ಮೇಳೋಡು ಸೇವೆ ಸಲ್ಲಿಸ ಒಂದು ಈ ವರ್ಷದ ತಿರುಗಾಟವು ಬೊಳ್ಳಿ ತೊಟ್ಟಿಲು ಪನ್ಪಿನ ಈ ಪ್ರಸಂಗದ ಕಥೆಯನ್ನು ಬರೆದು ಈ ಪ್ರಸಂಗವು ಪದ್ಯ ರಚನೆ ಈ ಮೇಳದ ಪ್ರಸಿದ್ಧ ಕಲಾವಿದರಾಯಿನ ಪಂಜ ಗುಡ್ಡಪ್ಪ ಸುವರ್ಣರು. ಕರಿನ ಸುಮಾರು 15 ದಿನದ ದುಂಬು BC road ಈ ಬೊಳ್ಳಿ ತೊಟ್ಟಿಲು ರಂಗೋಲಿ ಹೋಟೆಲ್ದ ಪರಿಸರಡು ಬೊಳ್ಳಿ ತೊಟ್ಟಿಲು ಪ್ರಥಮ ಪ್ರದರ್ಶನ ಆದಿತ್ತು. ಇನ್ನು ಎರಡನೇ ಪ್ರದರ್ಶನ ಸ್ಮೃತಿ ಕಾಂಪ್ಲೆಕ್ಸ್ದ ಎದುರುಡು ಮೂಲ ಪ್ರದರ್ಶನ ಆವೊಂದುಂಡು. ಬಾರಿ ವಿಶೇಷ ಪಂಡ ಈ ಪ್ರಸಂಗ ರಡ್ಡು ಪ್ರಯೋಗಲ ಬಂಟ್ವಾಳೋಡೆ ನಮ್ಮ ಆಸುಪಾಸಿಡ ಅವೊಂದುಂಡು. ಈ ಪ್ರಸಂಗನು ಬರೆಯಿನಂಚಿನ ಕತೆ ಬರೆಯಿನಂಚಿನ ವಸಂತಿರೆಗೆ ಸ್ಮೃತಿ ಕಾಂಪ್ಲೆಕ್ಸ್ದ ಮಾಲಕಿರಿ ಅಂಚನೆ ಈ ಕಾರ್ಯಕ್ರಮದ ಸಂಘಟಕರು ಸನ್ಮಾನ ಮಲ್ಕೊಡೊಂದು ನಿರ್ಧಾರ ಮಲ್ತೇರು. ಕರಿನ 3 ವರ್ಷ ಈ ಪರಿಸರಡು ಆಟ ಆವಡುಂದಂಡ ವಸಂತರ್ನ ಕೊಡುಗೆಲ ಭಾರಿ ಆತುಂಡು. ಮುಲ್ಪದ ಜವನಿಯರೇನು ಮುಲ್ಪದ ಪ್ರಮುಖರೇನು ಒಟ್ಟು ಮಲ್ತದು ಕರಿನ 3 ವರ್ಷ Sasihithlu Mela ದ ಈ ಆಟವನ್ನು ಮಲ್ಪನಲ್ಪ ವಸಂತರ್ನಲ ಪಾತ್ರ ಬಾರಿ ಮಲ್ಲುಂಡು. ಅಂಚಿನ ಈ ಸಂದರ್ಭಡು ವಸಂತರಿಗೆ ಈ ಒಂಜಿ ಪ್ರಸಂಗ ಬರೀನೆಕ್ ಈ ಪ್ರಸಂಗ ಈ ವರ್ಷ ಯಶಸ್ವಿಯಾದ ದುಂಬರಿಪಡು. ಅಂಚನೆ ನನದುಂಬುಗಳ ಇಂಚಿನ ಯಕ್ಷಗಾನದ ಕಥೆಯನ್ನು ಬರೆಪನಂತ ಮೂಲಕ ಯಕ್ಷಗಾನ ಕ್ಷೇತ್ರಗಳ ಆರ್ನ ಕೊಡುಗೆ ನನಾತಿ ತಿಕ್ಕಡೆಂದು ಆ ಭಗವತಿ ಅಮ್ಮನ ಪ್ರಾರ್ಥನೆಯನ್ನು ಮಲ್ತೊಂದು ಅಂಚನೆ ಈ ಮೇಳದ ಸಮಸ್ತ ಕಲಾವಿದರಿಗೆ ನನದುಂಬುಗಳ ಅಂಚಿನ ಯಕ್ಷಗಾನ ಪ್ರದರ್ಶನ ಮಲ್ಪರೆ ಶಕ್ತಿನ ಕೊರಡು. ಸ್ಮೃತಿ ಕಾಂಪ್ಲೆಕ್ಸ್ದ ಮಾಲಕೇರಿ ಅಂಚನೆ ಮುಲ್ಪದ ಮಾತ ಸಂಘಟಕರಿಗೆ ನನಾತು ವರ್ಷ ಈ ಮೇಳದ ಯಕ್ಷಗಾನ ಕಲಾ ಸೇವೆಯನ್ನು ಮಲ್ಪನ ಅವಕಾಶ ಒದಗಡೆಂದು ಪಡೆದು ಈ ಸಂದರ್ಭಡು ವಸಂತರಿಗೆ ಸಂಘಟಕರ ಮೂಲಕ ಸನ್ಮಾನ.
ಸನ್ಮಾನಗೂ ಉತ್ತರ ಅದು ವಸಂತಿರು రెండు ಪಾತ್ರ ಪಾತ್ರದೊಂದು ವಿನಂತಿ ಮಲ್ತೊಂದುಲ್ಲೆ.
ಸನ್ಮಾನ ಉಡುಪಿ ಕಾಂಗ್ರೆಸ್ ಮಾಲಕರೆಲ್ಲ ಸದಸ್ಯರೆಲ್ಲ.
ಸನ್ಮಾನ ಮತ್ತಿನ ಸಂಘಟಕರಿಗೆ ಅಂಚಿನ ಸನ್ಮಾನ ಸ್ವೀಕಾರ ಮತ್ತಿನ ವಸಂತರಿಗೆ ಸೊಲ್ಮೆ ಸಂದಾಯಿತ. ಯಕ್ಷಗಾನದ ಕಥಾಭಾಗ ಮುಂದುವರಿಸರೆ ನಿಖಲ ಮಾತಿನ ಅನುಮತಿಗೆ ನಮ್ದಲ ಯಕ್ಷಗಾನ ಗೆಲ್ಗೆ.